Good afternoon, childrens.
Good afternoon, teacher.
ಇವತ್ತೊಂದು ಗೇಮ್ ಮಾಡೋಣ. ಯಾವ ಕಡ್ಡಿಗಳಿಂದ?
Ice cream ತಿನ್ನುವ ಕಡ್ಡಿಗಳು.
ಐಸ್ ಕ್ರೀಮ್ ಕಡ್ಡಿಗಳಿಂದ. ಎಷ್ಟದ ಇದು ಸಂಖ್ಯೆ?
7.
7. ಇದು ಯಾವ ಚಿಹ್ನೆ?
ಗುಣಾಕಾರ.
ಗುಣಾಕಾರ ಚಿಹ್ನೆ. ಇದು ಎಷ್ಟದ?
7.
ಇದು ಯಾವ ಚಿಹ್ನೆ?
Equal to.
Equal to. Equal to ಅಲ್ಲ, ಈಕ್ವಲ್ ಟು ಹೇಳ್ಬೇಕು. ಇದು ಸಂಖ್ಯೆ ಎಷ್ಟಾಯ್ತು?
6.
ಇದು ಎಷ್ಟಾಯ್ತು?
6.
6. ಇದು ಸಂಖ್ಯೆ ಎಷ್ಟು?
4.
4. ಇದು 6. ಈಗ ಇಲ್ಲಿ ಫಸ್ಟ್ನೇ ಸಂಖ್ಯೆ ಎಷ್ಟದ?
7.
ಫಸ್ಟ್ನೇ ಸಂಖ್ಯೆ ಎಷ್ಟದ?
7.
7 ಅದ. 7 ಗುಂಡ್ಲೆ 7 ಈಕ್ವಲ್ ಟು ಸಮಚಿಹ್ನೆ 4 6 ಅಂದ್ರೆ 46 ಆಗ್ತದ. ಅಂದ್ರೆ ನಮಗೆ ಈ ಉತ್ತರದಲ್ಲಿ ಈಗ ಒಂದು ಮೂರು ಸಂಖ್ಯೆಗಳವ, ಮೂರು ಸಂಖ್ಯೆಗಳಲ್ಲಿ ಒಂದು ಕಡ್ಡಿಯನ್ನು ಚೇಂಜ್ ಮಾಡ್ಬೇಕಾಗ್ಯದ ನಾವು, ಹೌದಾ? ಆ ಒಂದು ಕಡ್ಡಿಯನ್ನು ಚೇಂಜ್ ಮಾಡಿ ಒಂದು ಉತ್ತರ ಬರ್ಬೇಕಾಗ್ಯದ. ಇದರಲ್ಲಿ ಯಾವ ಸಂಖ್ಯೆ ಸರಿ ಇದೆ, ಯಾವ ಸಂಖ್ಯೆ ತಪ್ಪೋದ? ಆ ಸಂಖ್ಯೆ ತಪ್ಪೋದ. ಹಾಗಾಗಿ ಇದರಲ್ಲಿ ಯಾವನ್ನ ಒಂದು ಸಂಖ್ಯೆಯಿಂದ ಒಂದು ಕಡ್ಡಿಯನ್ನು ಎತ್ತಿಟ್ಟು ಒಂದು ಸಂಖ್ಯೆ ಉತ್ತರ ಬರಬೇಕು. ಒಂದು ಸಂಖ್ಯೆಯಲ್ಲಿ ಒಂದು ಕಡ್ಡಿ ಎತ್ತಿಟ್ಟು ಒಂದು ಉತ್ತರ ಬರಬೇಕು. ಮಾಡ್ತೀರಿ? ಯಾರು ಮಾಡ್ತೀರಿ? ಮಾಡ್ರೋಣ. ಇದು ಎಷ್ಟಾಯ್ತಪ್ಪ? 7 ಗುಂಡ್ಲೆ 1 ಆಯ್ತು. 1 ಇದು ಎಷ್ಟು? 9 ಅಲ್ಲಿಲ್ಲ, 6 ಅಲ್ಲಿಲ್ಲ. ಇದು ತಪ್ಪು ತಪ್ಪು. ನೆಕ್ಸ್ಟ್ ಮಾಡಮ್ಮಿ. ಎಷ್ಟಾಯ್ತು? ಸಂಖ್ಯೆ ಆಗಲಿಲ್ಲ ಇದು. 4 ಆಯ್ತು, ಇದು 6. 6ನು ಅಲ್ಲಿಲ್ಲ, ಏನೂ ಅಲ್ಲಿಲ್ಲ, ಇದು ಸಂಖ್ಯೆ ಅಲ್ಲಿಲ್ಲ, ಇದು ತಪ್ಪು ಉತ್ತರ. ನೆಕ್ಸ್ಟ್ ಯಾರು ಮಾಡ್ತೀರಿ? ಮಾಡಮ್ಮ. ಇಲ್ಲಿ ಏನಾಯ್ತು? 7 ಗುಂಡ್ಲೆ 1 ಈಕ್ವಲ್ ಟು 48. 7 ಗುಂಡ್ಲೆ 1 ಈಕ್ವಲ್ ಟು 48. ತಪ್ಪಿದು ಉತ್ತರ. ನೆಕ್ಸ್ಟ್ ಯಾರು ಮಾಡ್ತೀರಿ? ಮಾಡಮ್ಮಿ. ಎಷ್ಟಾಗ್ತದ? ಇದು 7 ಆಗಲಿಲ್ಲ, ಇದನ್ನು 7 ಆಗಲಿಲ್ಲ. ಇಲ್ಲಿ ತಂದು ಅಡ್ಡ ಕಟ್ಟಿ ಇಟ್ರೆ ಇದು ಸಂಖ್ಯೆ ಆಗಲಿಲ್ಲ, ಇದನ್ನು ಸಂಖ್ಯೆ ಆಗಲಿಲ್ಲ, ಇದನ್ನು ಸಂಖ್ಯೆ ಆಗಲಿಲ್ಲ, ಇದನ್ನು ತಪ್ಪು. ನೆಕ್ಸ್ಟ್ ಮಾಡಮ್ಮಿ. ಮಾಡು, ಬಡ ಬಡ ಮಾಡಿ ನೋಡಮ್ಮ. ಎಷ್ಟಾತು?
40.
7 7 7 ಎಷ್ಟಾಗ್ತದ?
49.
49. ಸರಿ ಉತ್ತರ ಇದು?
ಸರಿ.
ಸರಿ. ಯಾರು ಮಾಡಿದ್ರೆ ಇದು?
ತನು.
ತನು ಮಾಡಿ. ಇನ್ನೊಂದ್ಸಲ ತೋರಿಸ್ತಾನ ಅವರಿಗೆ. ಮಾಮ ಇಲ್ವಾ?
ಎಷ್ಟಿತ್ತು? 7 ಗುಂಡ್ಲೆ 7 49 ನಮಗೆ ಉತ್ತರ ಬರಬೇಕಾಗಿತ್ತು. ಅವಳು ಎಷ್ಟು ಮಾಡಿದ್ರೆ ಇಲ್ಲಿ 46 ಆಗ್ಯದ. 46 ಅಂತಂದ್ರೆ ಒಂದು ಕಡ್ಡಿಯನ್ನೇ ಎತ್ತಿಟ್ಟು ಅವಳ ಸಂಖ್ಯೆ ಎಷ್ಟು ಮಾಡ್ತಾಳ?
49.
49. ಯಾವ ಸಂಖ್ಯೆ ನೋಡ್ರಿ, ಎಷ್ಟಾತು ಈಗ ಉತ್ತರ?
49.
49. ಇದು ಸರಿಯಾದ ಉತ್ತರನಾ? ಸರಿಯಾದ ಉತ್ತರನಾ? ಮಾಡ್ತಾನೆ ಈಗ. ಎಷ್ಟಾತು? ಏಳು ಏಳೇ ಎಷ್ಟು? 49.
49.
ಅವಳು ಮಾಡಿ ಸರಿ ಅದ?
ಸರಿ.
ಸರಿ. ಹಂಗಾದ್ರೆ ವೆರಿ ಗುಡ್. ತನು ಕ್ಲಾಪ್ಸ್ ಹಾಕ್ರಿ. Very good.